ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸೀದತು. ಭವ್ಯ ಭಾರತ ಭೂಮಿಯಲ್ಲಿ ಧರ್ಮದ ಉಳಿವಿಗಾಗಿ, ಧರ್ಮದ ಬೋಧನೆಗಾಗಿ ಅನೇಕ ಮನೆತನಗಳು ಹುಟ್ಟಿಕೊಂಡವು. ಅದರಲ್ಲಿ ಈ ಕಟ್ಟಿ ಮನೆತನವೂ ಒಂದು. ಈ ಕಟ್ಟಿ ಮನೆತನವು ಜಗತ್ತಿಗೆ ನೀಡಿದ ದೊಡ್ಡ ಉಡುಗೊರೆ ಶ್ರೀಮದುತ್ತರಾದಿ ಮಠಾಧೀಶರಾದ ಶ್ರೀ ಸತ್ಯಾಭಿಜ್ಞತೀರ್ಥರು. ಮಹಾಜ್ಞಾನಿಗಳು, ಮಹಾತಪಸ್ವಿಗಳು. ಶ್ರೀ ಸತ್ಯಾಭಿಜ್ಞತೀರ್ಥರ ಪೂರ್ವಾಶ್ರಮದ ಪುತ್ರರೇ ಕಟ್ಟಿ ರಾಮಾಚಾರ್ಯರು. ಕಟ್ಟಿ ರಾಮಾಚಾರ್ಯರು ಸದಾ ಪಾಠ ಪ್ರವಚನ ಪಾರಾಯಣಗಳಲ್ಲಿಯೇ ಆಸಕ್ತರಾದವರು. ಆಚಾರ್ಯರು ಮೂಲತಃ ಕುಸುನೂರಿನವರು. ಕಟ್ಟಿ ರಾಮಾಚಾರ್ಯರು, ಕೃಷ್ಣಾಬಾಯಿ ಇವರಲ್ಲಿ ಪುಷ್ಯ ಶುದ್ಧ ಪಂಚಮಿಯಂದು ಜನಿಸಿದ ಅಗ್ರಗಣ್ಯ ವ್ಯಕ್ತಿಗಳೇ ಪಂಡಿತ ಡಾಕ್ಟರ್ ಸತ್ಯಧ್ಯಾನಾಚಾರ್ಯ ಕಟ್ಟಿ. ಆಚಾರ್ಯರು ಚಿಕ್ಕವರಿದ್ದಾಗಿನಿಂದಲೇ ಪರಮಪೂಜ್ಯ ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಸ್ನೇಹದಲ್ಲಿ ಅಧ್ಯಯನ ಮಾಡಿದರು. ಶಬ್ದ, ಕಾವ್ಯ, ಸಾಹಿತ್ಯ, ವೇದಾಂತ, ತರ್ಕ, ಮೀಮಾಂಸಾ, ವ್ಯಾಕರಣ, ಧರ್ಮಶಾಸ್ತ್ರ, ಪುರಾಣ ಹೀಗೆ ಅನೇಕ ಗ್ರಂಥಗಳನ್ನು ಅಧ್ಯಯನ ಮಾಡಿದರು. ಪಂಡಿತ ಕಟ್ಟಿ ಕೇಶವಾಚಾರ್ಯರು ಇವರಿಗೆ ಪಾಠ ಹೇಳಿ ಸಿದ್ಧಪಡಿಸಿದರು. ಆಚಾರ್ಯರ ಮೇಧಾಶಕ್ತಿ ಅದ್ಭುತವಾದದ್ದು. ಅಂದು ಹೇಳಿದ ಪಾಠಗಳನ್ನು ಅಂದೇ ಒಪ್ಪಿಸುವ ಸ್ವಭಾವದವರು. ಇನ್ನು ಆಚಾರ್ಯರ ಪಾಠ ಪ್ರವಚನಗಳ ದೀಕ್ಷೆ ಎಂತಹ ಮಂದಮತಿಗೂ ತಿಳಿಯಾದ ಭಾಷೆಯಲ್ಲಿ ತಿಳಿಸುವ ಅವರ ಕ್ರಮ ಅಮೋಘವಾದದ್ದು. ಕೇವಲ ವಿದ್ಯಾರ್ಥಿಗಳಿಗಲ್ಲದೆ ಲೌಕಿಕ ಜಿಜ್ಞಾಸುಗಳಿಗೂ ಶ್ರೀಮದಾಚಾರ್ಯರ ಶಾಸ್ತ್ರದಲ್ಲಿ ಅಭಿರುಚಿ ಹುಟ್ಟಿಸಿದವರು. ಇವರ ವಿಷಯಬದ್ಧವಾದ ಪ್ರವಚನ ಜನರ ಮನಸ್ಸನ್ನು ತಲುಪುತ್ತಿದೆ. ಇವರ ದೃಷ್ಟಾಂತದಿಂದ ಹೇಳುವ ವಿಷಯ ಭಕ್ತರ ಮನಸ್ಸಿನಲ್ಲಿ ನಾಟುತ್ತಿದೆ. ಆಚಾರ್ಯರ ಉಪನ್ಯಾಸದಿಂದ ಎಷ್ಟೋ ಜನರು ಅಧರ್ಮ ಮಾರ್ಗವನ್ನು ತೊರೆದು ಧರ್ಮ ಮಾರ್ಗವನ್ನು ಹಿಡಿದಿದ್ದಾರೆ. ಅವರ ಭಕ್ತಿಯ ಅನುಸಂಧಾನದ ಮಾತುಗಳು ಭಾವುಕರ ಭಕ್ತಿಯನ್ನು ಇಮ್ಮಡಿಸುತ್ತಿದೆ. ಇನ್ನು ಶ್ರೀಸುಧಾ ಮಾಸಪತ್ರಿಕೆಯ ಅವರ ನುಡಿಮುತ್ತು ಅಂಕಣ ಜೀವನದ ಪ್ರಗತಿಯ ದಾರಿಯನ್ನು ತೋರಿಸುತ್ತದೆ. ಇನ್ನು ಆಚಾರ್ಯರ ಪೂಜೆಯ ಬಗ್ಗೆ ಹೇಳಲು ಪದಗಳಿಲ್ಲ. ಎಂತಹ ಚಳಿ ಮಳೆಗಳಲ್ಲಿಯೂ ಪೂಜೆಗೆ ಹಿಂಜರಿಯುವುದಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾದ ಅವರ ಪೂಜೆಯು ಒಂಬತ್ತು ಗಂಟೆಯವರೆಗೂ ವೈಭವದಿಂದ ನಡೆಯುತ್ತದೆ. ಅವರ ಅನುಸಂಧಾನದಿಂದ ಕೂಡಿದ ಪೂಜೆ ನೋಡುವ ಕಣ್ಣುಗಳಿಗೆ ಹಬ್ಬ. ಅವರು ಜಪ ಮಾಡಲು ಕುಳಿತರೆ ಐದಾರು ತಾಸುಗಳವರೆಗೂ ಅಖಂಡವಾಗಿ ಜಪ ಮಾಡುವರು. ಎಪ್ಪತ್ತೆರಡು ಮಹಾಮಂತ್ರಗಳನ್ನು ಜಪಿಸಿ ಅದರ ಸಿದ್ಧಿಯನ್ನು ಪಡೆದವರು. ಅವರು ಮಾಡಿದ ವ್ರತ ಉಪವಾಸಗಳಿಗೆ ಲೆಕ್ಕವಿಲ್ಲ. ಅವರು ಸ್ನಾನ ಮಾಡದ ತೀರ್ಥಗಳಿಲ್ಲ, ಅವರು ಸಂದರ್ಶಿಸಿದ ಕ್ಷೇತ್ರಗಳಿಲ್ಲ. ಇಷ್ಟೆಲ್ಲದರ ಮಧ್ಯದಲ್ಲಿ ಆಚಾರ್ಯರ ಜವಾಬ್ದಾರಿ ಅತ್ಯುನ್ನತವಾದದ್ದು.
Shri Jayateertha Vidyapeetham ದ ಪ್ರಾಂಶುಪಾಲರಾಗಿ ವಿದ್ಯಾಪೀಠದ ಏಳಿಗೆಗಾಗಿ, ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸುವ ಮೂಲಕ ವಿದ್ಯಾರ್ಥಿಗಳ ಪಾಠ, ಅಧ್ಯಯನ, ಆರೋಗ್ಯ, ಅಶನ, ವಸನ ವಿಚಾರಗಳಲ್ಲಿ ಪ್ರಾಂಶುಪಾಲರ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸುತ್ತಿದ್ದಾರೆ. ಮತ್ತು ಪ್ರೊ ಕೆ ಟಿ ಪಾಂಡುರಂಗಿಯವರು ಸ್ಥಾಪಿಸಿದ ದ್ವೈತ ವೇದಾಂತ ಸಂಶೋಧನಾ ಅಧ್ಯಯನ ಪ್ರತಿಷ್ಠಾನದ ನಿರ್ದೇಶಕರಾಗಿ ಹಸ್ತಪ್ರತಿಗಳ ಸಂಶೋಧನಾ, ಹೊಸ ಪುಸ್ತಕಗಳ ಪ್ರಕಾಶನ, ಗ್ರಂಥಗಳ ಸಂರಕ್ಷಣಾ ಮೊದಲಾದ ಕಾರ್ಯಗಳನ್ನು ಮಾಡಿ ಜಿಜ್ಞಾಸುಗಳ ಪ್ರೀತಿಪಾತ್ರರಾಗಿದ್ದಾರೆ. ಇನ್ನು ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ವಾಸವಾಗಿ ಮನೆ ಮನೆಗೆ ಭೇಟಿ ನೀಡಿ ತತ್ವೋಪದೇಶಗಳಿಂದ ಜನಮುಖಿಯಾಗಿದ್ದಾರೆ. ಬೆಂಗಳೂರಿನ ಆಸ್ತಿಕ ಸಮಾಜಕ್ಕೆ ಮಾರ್ಗದರ್ಶಕರಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಶ್ರೀಮದ್ ಉತ್ತರಾದಿ ಮಠದ ಸೇವೆಯಲ್ಲಿ ಸಂಪೂರ್ಣವಾಗಿ ತಾವು ತಮ್ಮನ್ನು ತೊಡಗಿಸಿಕೊಂಡು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪ್ರೀತಿಪಾತ್ರರಾಗಿದ್ದಾರೆ. ಇಷ್ಟೇ ಅಲ್ಲದೆ ಇನ್ನು ಅನೇಕ ಮಾಧ್ವ ಪೀಠಾಧಿಪತಿಗಳ ಪ್ರೀತಿಗೆ ಪಾತ್ರರಾಗಿ ಅವರ ವಿಶೇಷ ಅನುಗ್ರಹವನ್ನು ಪಡೆದುಕೊಂಡಿದ್ದಾರೆ. ಆಚಾರ್ಯರ ಕರ್ತೃತ್ವ ಶಕ್ತಿ ಅಮೋಘವಾದದ್ದು. ಕೇವಲ ಒಂದು ವಾಣಿ ಅನೇಕ ಅಸಾಧ್ಯ ಕಾರ್ಯಗಳನ್ನು ಸಾಧಿಸಬಲ್ಲದ್ದು. ಅನೇಕ ಜನ ವೈದ್ಯರು, ವಕೀಲರು, ಇಂಜಿನಿಯರ್ಗಳು, ಅನೇಕ ದೊಡ್ಡ ದೊಡ್ಡ ಉದ್ಯಮಿಗಳು, ಆರಕ್ಷಕರು, ಸಚಿವರು, ಸಂಸದರು, ಹೀಗೆ ಎಲ್ಲರಿಗೂ ಬೇಕಾದವರು ಆಚಾರ್ಯರು. ಅವರ ಸಾಮಾಜಿಕ ಸೇವೆಯ ಬಗ್ಗೆ ಹೇಳಲು ಯಾರಿಗೂ ಸಾಧ್ಯವಿಲ್ಲ. ನಾನಾ ಜನಸ್ಯ ಶುಶ್ರೂಷ ಎಂಬ ಕೃಷ್ಣನ ವಾಕ್ಯವನ್ನು ಧ್ಯೇಯವಾಗಿ ಇಟ್ಟುಕೊಂಡು ಎಲ್ಲ ವರ್ಗದ ಜನರಿಗೂ ಆಚಾರ್ಯರು ಉಪಕಾರವನ್ನು ಮಾಡಿದ್ದಾರೆ. ವಿದ್ಯಾರ್ಥಿಯ ಮನೆಯಲ್ಲಿ ತೊಂದರೆಯಾದರೆ ಅದನ್ನು ತತ್ಕ್ಷಣಕ್ಕೆ ಪರಿಹರಿಸಿ ವಿದ್ಯಾರ್ಥಿಯ ಅಧ್ಯಯನಕ್ಕೆ ಅನುಕೂಲ ಮಾಡಿಕೊಡುತ್ತಾರೆ. ಯಾರಿಗೆ ಯಾವುದೇ ಉದ್ಯೋಗ ಬೇಕಾದಲ್ಲಿ ಅವರಿಗೆ ಉದ್ಯೋಗವನ್ನು ಕಲ್ಪಿಸಿ ಅವರ ಜೀವನದ ದಾರಿಯನ್ನು ಮಾಡಿಕೊಡುತ್ತಾರೆ. ಬಡ ಜನರಿಗೆ ಧಾನ್ಯಗಳ ಮೂಲಕ ಸಹಾಯ ಮಾಡುತ್ತಿದ್ದಾರೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಅವರು ಮಾಡಿದ ಸಹಾಯ ಅಪಾರವಾದದ್ದು. ಯಾವುದೇ ರೋಗವಿದ್ದರೂ ವೈದ್ಯರನ್ನು ಸಂಪರ್ಕಿಸಿ ಎಷ್ಟೋ ಜನರ ರೋಗಗಳನ್ನು ಗುಣಮುಖವನ್ನಾಗಿಸಿದ್ದಾರೆ. ಎಷ್ಟೋ ಜನರಿಗೆ ಜೀವದಾನವನ್ನೇ ಮಾಡಿದ್ದಾರೆ. ಕರೋನಾದಂತಹ ವಿಷಮ ಪರಿಸ್ಥಿತಿಯಲ್ಲಿ ಎಂತಹ ಕಷ್ಟವಾದರೂ ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನು ಮಾಡಿಸಿ ಜೀವದಾತೃಗಳಾಗಿದ್ದಾರೆ. ಅನೇಕ ಜನರ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡಿಸುತ್ತಾರೆ. ಅವರ ಉಪಕಾರದಿಂದ ಅನೇಕ ಜನರು ಅವರನ್ನು ಬದುಕಿ ನಂಬಿದ್ದಾರೆ. ಇಂತಹ ಆಚಾರ್ಯರಿಗೆ ಸಿಗದ ವೇದಿಕೆಗಳಿಲ್ಲ, ಕೊಡದ ಪ್ರಶಸ್ತಿಗಳಿಲ್ಲ, ಮಾಡದ ಸನ್ಮಾನಗಳಿಲ್ಲ. ಅನೇಕ ಸಂಘ ಸಂಸ್ಥೆಗಳಿಗೆ ಮಾರ್ಗದರ್ಶಕರಾಗಿ ಅಧ್ಯಕ್ಷರಾಗಿದ್ದಾರೆ. ಅನೇಕ ಮಠ ಮಂದಿರಗಳು, ಸಂಘ ಸಂಸ್ಥೆಗಳು ಇವರನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. ಅವರ ಪ್ರಶಸ್ತಿಗಳನ್ನು ಲೆಕ್ಕ ಮಾಡಿದರೆ ಒಂದು ಪುಸ್ತಕವಾಗಬಹುದು. ಇಷ್ಟು ಪ್ರಶಸ್ತಿಗಳಿದ್ದರೂ ಆಚಾರ್ಯರು ಸಹಜ ಸ್ವಭಾವದವರು, ವಿನಯಭೂಷಿತರು. ಇಂತಹ ಆಚಾರ್ಯರು ಬಹುಮುಖಗಳಿಂದ ಸಮಾಜ ಸೇವೆಯನ್ನು ಮಾಡಿ ಬಡವರ ಬಂಧುಗಳಾಗಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ನೀಡಿ, ಹಸಿದ ಹೊಟ್ಟೆಗೆ ಅನ್ನವನ್ನು ಹಾಕಿ, ರೋಗಿಗಳಿಗೆ ವೈದ್ಯರಾಗಿ, ನಿರುದ್ಯೋಗಿಗಳಿಗೆ ಜೀವನ ಕಲ್ಪಿಸಿ, ಹೀಗೆ ಹಲವು ಮುಖಗಳಿಂದ ಆಸ್ತಿಕ ಸಮಾಜವನ್ನು ಮುನ್ನಡೆಸುತ್ತಿರುವ ಆಚಾರ್ಯರಿಗೆ ಭೂಯಿಷ್ಟಾಂತೆ ನಮೋಕ್ತಿಂ ವಿಧೇಮ.